ಸಿರ್ಸಿ ಜಾತ್ರೆಯ ಕ್ಲಿಪ್ಪಿಂಗ್ ಬಿಟ್ಟು ಹೋಗ್ತಾರೆ. ರಾಘವೇಂದ್ರನ ಪರಿಸ್ಥಿತಿ ನೋಡಿ. ವಿಡಿಯೋ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ.
ಪೊಲೀಸರೆಲ್ಲ ಹೊಡಿತಾ ಇದ್ರಲ್ಲ ರೀ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಸೋಮವಾರ. ನಾನಿಲ್ಲಿ ತಿಂಡಿ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಉದ್ದಿನ ದೋಸೆ, ಹಾಗೆ ಪಕ್ಕದಲ್ಲಿ ಹಾಲು ಕಾಯಿಸ್ಬಿಟ್ಟು ಟೀ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮನೆಯವರು ಸ್ವಲ್ಪ ಬೇಗನೆ ಎದ್ದಿದ್ರು, ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದು ಕುತ್ಕೊಂಡಿದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ ತಿಂಡಿಗೆ. ಹಾಗೆ ನಾನು ಬಿಸಿ ಬಿಸಿ ದೋಸೆ ಹಾಕೊಡ್ತಾ ಇದ್ದೀನಿ. ಟೀ ಕೂಡ ರೆಡಿ ಆಯ್ತು ಅಷ್ಟರಲ್ಲಿ. ಕೆಲವೊಂದಿನ ಬೇಗನೆ ಸ್ನಾನ ಮಾಡ್ಕೊಂಡ್ ಬಂದು ಕುತ್ಕೊಂಡ್ ಬಿಡ್ತಾರೆ. ನನ್ಗೆ ಲೇಟ್ ಆಗಿರುತ್ತೆ ಕಿಚನ್ಗೆ ಬರೋದಕ್ಕೆ. ಕೆಲವೊಂದಿನ ನಂದು ತಿಂಡಿ ಮುಗಿದ್ರುನು ಇವ್ರದ್ದು ಸ್ನಾನನೇ ಆಗಿರೋದಿಲ್ಲ. ಇದ್ ಬಂದು ಸಿರ್ಸಿ ಜಾತ್ರೆಯ ಕ್ಲಿಪ್ಪಿಂಗು. ನಮ್ಮನೆಯವರು ಹೋಗಿದ್ರಲ್ವಾ, ಹಾಗಾಗಿ ವಿಡಿಯೋ ಮಾಡ್ಕೊಂಡ್ ಬಂದಿದ್ರು. ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅನ್ನ ಶೇರ್ ಮಾಡೋಣ ವ್ಲಾಗ್ ಅಲ್ಲಿ ಅಂತ ಹಾಕಿದೀನಿ. ಸಿಕ್ಕಾಪಟ್ಟೆ ಜನ ಸೇರಿದ್ರಂತೆ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಅಂತ ಹೇಳ್ತಾ ಇದ್ರು. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ಗಂಟೆ ಸುಮಾರು 11. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಇವತ್ತು ನಮ್ಮನೆಯವರು ಮನೆಯಲ್ಲೇ ಇದ್ದಾರೆ, ಶಾಪಿಗೆ ಹೋಗ್ಲಿಲ್ಲ. ರೀಸನ್ ಇಷ್ಟೇನೆ, ಇವತ್ತು ಕಲರ್ ಹಾಕ್ತಾರೆ, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಬರ್ತಾರೆ ಇವತ್ತು, ಹಾಗಾಗಿ ಹೋಗ್ಲಿಲ್ಲ. ಅಂದ್ರೆ ಎಲ್ಲಾ ಕಡೆ ಓಡಾಡ್ತಾ ಇರ್ತಾರೆ, ಎಲ್ಲಾದ್ರೂ ಸಿಕ್ಕಿದ್ರೆ ಫುಲ್ ಮುಖಕ್ಕೆ ಮೈಗೆಲ್ಲ ಕಲರ್ ಹಾಕ್ತಾರೆ ಅಂತ ಹೋಗ್ಲಿಲ್ಲ. ಮತ್ತೆ ಆ ಕಲರ್ ಬಿಡ್ಸೋದಕ್ಕಾಗೋದಿಲ್ಲ, ಅಂದ್ರೆ ತೊಳೆದ್ರೂ ಕೂಡ ಹೋಗೋದಿಲ್ಲ ಅಂತ ಶಾಪಿಗೆ ಹೋಗ್ಲಿಲ್ಲ. ನಮ್ಮ ಬಾವವರು ಕೂಡ ಇವತ್ತು ಶಾಪ್ ಓಪನ್ ಮಾಡಲಿಲ್ಲ. ಬಾವವರು ಮಾವನ ಮನೆಯಲ್ಲಿ ಇದ್ದಾರೆ ಇವತ್ತು. ಸಣ್ಣ ಪಾಪು ಮತ್ತೆ ಅಕ್ಕ ಅವರ ತವ್ರ ಮನೆಗೆ ಹೋಗಿದ್ದಾರಲ್ವ, ಹಾಗಾಗಿ ಬಾವ ಅವರು ಕೂಡ ಇವತ್ತು ಬರ್ತಾ ಇಲ್ಲ ಹೊನ್ನಾವರಕ್ಕೆ. ಇನ್ನ ಒಂದೇನಂತಂದ್ರೆ, ನಿನ್ನೆ ಜಾತ್ರೆ ಹೋಗ್ಬಿಟ್ಟು ರಾತ್ರಿ 12:30ಗೆ ಬಂದ್ರಿ ಅಲ್ಲ, 12:30ಗೆ ಬಂದ್ರು.
ಹ್ಞೂ.
ನನ್ಗೊಂದು ಪರ್ಸ್ ತಂದಿದ್ದಾರೆ, ಇನ್ನೇನ್ ತಂದಿಲ್ಲ. ಸುಮ್ಮನೆ ಜಾತ್ರೆ ಓಡಾಡಿ ಕಾಲೆಲ್ಲ ನೋವು ಮಾಡ್ಕೊಂಡು ಬಂದು ಕೂತ್ಕೊಂಡಿದ್ದಾರೆ. ಇವಾಗ ನನ್ಗೊಂದು ಪರ್ಸ್ ತಂದಿದ್ದಾರೆ, ಹಿಡೀರಿ ಸ್ವಲ್ಪ. ಮೊದ್ಲಿಗೆ ಒಂದ್ ತೋರಿಸಿದ್ರು ಆಯ್ತಾ, ನಾನು ಕೇಳ್ದೆ ರೀ ಬೇರೆ ತರ ಇಲ್ಲ ನಾ, ಅಂದ್ರೆ ಬೇರೆ ಬೇರೆ ಯಾವ್ಯಾವ ತರ ಇದೆ ಅಂತ ಕೇಳ್ದೆ. ಅಲ್ಲಿ ಏನಂತಂದ್ರೆ ನೆಟ್ವರ್ಕು ಸರಿಯಾಗಿ ಇರ್ಲಿಲ್ಲ. ವಾಟ್ಸಪ್ ಮಾಡಿದ್ದು ಅದು ನನ್ಗೆ ಎಷ್ಟೋ ಹೊತ್ತಿಗೆ ಬಂದಿದೆ, ನೆಟ್ವರ್ಕ್ ಇಲ್ಲದೆ ಇದ್ದಿದ್ರಿಂದ ವಿಡಿಯೋ ಕಾಲಲ್ಲೂ ಕೂಡ ಸರಿಯಾಗಿ ಕಾಣಿಸ್ಲಿಲ್ಲ.
ಹ್ಞೂ.
ಮೊದ್ಲಿಗೆ ಒಂದು ತೋರಿಸಿದ್ರು, ಅದು ತುಂಬಾ ಚಂದ ಇತ್ತು. ಅದ್ ಬಿಟ್ಟು ಬೇರೆ ಬೇರೆ ತರ ಇದೆಯಾ ಅಂತ ಕೇಳಿದೆ. ನಮ್ಮನೆಯವ್ರು ಕೊನೆಗೆ ತಂದಿದ್ದಾರೆ. ಮೊದ್ಲಿಗೆ ತೋರಿಸಿದ್ದು ಚಂದ ಇತ್ತಲ್ಲ ರೀ.
ಹಾಂ, ಅದು ಚಂದದ, ಇದು ಚಂದ.
ಹೋಗಿದ್ರಲ್ವಾ ನೆನಪಿಗೆ ಅಂತ ತಂದಿರೋದು. ಕಲರ್ ಈ ಕಲರ್ ತಂದ್ಬಿಟ್ಟಿದ್ದಾರೆ. ಓಕೆ, ನನ್ನ ಹತ್ರ ಈ ತರ ವಾಲೆಟ್ಸ್ ಇರ್ಲಿಲ್ಲ ಸದ್ಯಕ್ಕೆ. ಚೆನ್ನಾಗಿದೆ. 100 ರುಪೀಸ್ಗೆ ಏನ್ ಬರ್ತದೆ. ಮೊಬೈಲ್ ಎಲ್ಲ ಹಾಕೊಂಡು ಹೋಗ್ಬೋದು ಎಲ್ಲ. ನಾನು ಭಾನುವಾರ ಇಲ್ಲೇ ಎಲ್ಲ ಓಡಾಡೋದಕ್ಕೆ ಹೋಗ್ತೀನಿ ಅಲ್ವಾ, ಎಲ್ಲಾರ ಜೊತೆ ಸೇರ್ಕೊಂಡು. ಅವಾಗೆಲ್ಲ ನನ್ನ ಹತ್ರ ಈ ತರ ಪರ್ಸ್ ಇರ್ಲಿಲ್ಲ, ಬೇಕು ಅಂತ ಅನ್ಸ್ತಾ ಇತ್ತಂದ್ರೆ ಈ ತರ ಒಂದ್ ಪರ್ಸ್ ಇದ್ರೆ ಮೊಬೈಲ್ ಎಲ್ಲ ಇಟ್ಕೊಂಡು ಹೋಗ್ಬೋದು ಅಂತ. ಸಿರ್ಸಿ ಜಾತ್ರೆಗೆ ಹೋಗ್ಬಿಟ್ಟು ನಮ್ಮ ಮನೆಯವ್ರು ತಂದಿದ್ದು ಇದು ಒಂದೇನೆ ಪರ್ಸ್, ಒಂದೇನೆ, ಇನ್ನೇನ್ ತರ್ಲಿಲ್ಲ ರೀ. ರೊಕ್ಕ ಕೊಡ್ರಿ ಆಗೋದಕ್ಕೆ.
ಪರ್ಸ್ ನಿಂದೆ, ನನ್ನ ಪರ್ಸ್ ನಿಂದೆ.
ರೊಕ್ಕ ಬೇಡವಾ? ಇದರಲ್ಲಿರೋದೆಲ್ಲ ತೆಗೆದ್ಬಿಡ್ತಲ್ಲ, ಇದೆಲ್ಲ ಏನಕ್ಕೆ?
ಹ್ಞೂ ಹ್ಞೂ
100 ರುಪೀಸ್ ಓಕೆ. ಸಂತೆಗೆಲ್ಲ ತಗೊಂಡು ಹೋಗ್ಬೋದು.
ಹ್ಞೂ
ಸಂತೆಗೆಲ್ಲ ಹೋಗೋದಕ್ಕೆ ನನ್ನ ಹತ್ರ ಪರ್ಸ್ ಇರಲಿಲ್ಲಲ್ಲ. ಒಂದು ಮೊಬೈಲು ಮತ್ತು ಸ್ವಲ್ಪ ದುಡ್ಡೆಲ್ಲ. ಅವ್ರು ಒಬ್ಬರೇ ಹೋದರೆ ಖರ್ಚು ಕಡಿಮೆ, ಜೊತೆನಲ್ಲಿ ನಾನು ಹೋದರೆ ಒಂದು 4-5 ಸಾವಿರ ರೂಪಾಯಿ ಅಂತೂ ಖಂಡಿತ ಬೇಕಾಗ್ತಾ ಇತ್ತು. ಕಡಿಮೆ ಖರ್ಚಲ್ಲಿ ಬಂದಿದ್ದಾರೆ ಅಲ್ವಾ?
ಹ್ಞೂ ಹುಡುಗರು ಹೋದ್ರೆ ಕಡಿಮೆ ಖರ್ಚು. ಹೆಂಗಸರು ಯಾವತ್ತು ಲಕ್ಷ್ಮಿ ಅಂತ ಹೇಳೋದು ಅದಕ್ಕೆ. ಹೆಂಗ್ಸ್ ಲಕ್ಷ್ಮಿ ಅಂದ್ರೆ ದುಡ್ಡು, ದುಡ್ಡು ಅಂದ್ರೆ ಲಕ್ಷ್ಮಿ, ಹೆಂಗಸರು ಅಂದ್ರೆ ಲಕ್ಷ್ಮಿನೇ ಅಲ್ಲ, ದುಡ್ಡೇ ಹೊರಗೆ ಬಿದ್ದಂತ ಖರ್ಚೇ ಅದು.
ಹ್ಞೂ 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 ದುಡ್ಡು ಚಂದ ಉಂಟು ರೀ.
ಹ್ಞೂ
ಮೊಬೈಲೆಲ್ಲ 100 ರುಪೀಸಿಗೆ ಏನು ಬರ್ತದೆ ರೀ?
ಹ್ಞೂ
ರಾಗಿ ನೀರ್ ಮಾಡೋಣ ಅಂತ ಅನ್ಕೊಂಡೆ ಕುಡಿಯೋದಕ್ಕೆ. ನಾನಿಲ್ಲಿ ರಾಗಿನ ಹುರ್ಕೊಳ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ರಾಗಿ ನೀರ್ ಮಾಡುವಾಗ ರಾಗಿನ ಹುರ್ಕೊಳ್ತೀನಿ. ಸ್ವಲ್ಪ ಜಾಸ್ತಿ ರಾಗಿನ ಹುರಿದ್ಬಿಟ್ಟು ಒಂದು ಡಬ್ಬಕ್ಕೆ ಹಾಕಿ ಎತ್ತಿಡೋಣ ಅಂತ, ಹಾಗಾಗಿ ಸ್ವಲ್ಪ ಜಾಸ್ತಿ ರಾಗಿನೇ ಹುರ್ಕೊಳ್ತಾ ಇದ್ದೀನಿ. ಒಮ್ಮೆಲೇನೆ ರಾಗಿ ನೀರೆಲ್ಲ ಮಾಡೋದಕ್ಕೆ ಇಷ್ಟೊಂದು ರಾಗಿ ಬೇಕಾಗಿರೋದಿಲ್ಲ. ಒಂದು 2 ಲೋಟ ರಾಗಿ ನೀರ್ ಮಾಡೋದಕ್ಕೆಲ್ಲ ಸ್ವಲ್ಪ ಸಾಕಾಗತ್ತೆ ರಾಗಿ. ಹಾಗೇನೆ ಬೆಲ್ಲ ಕೂಡ ಕಟ್ ಮಾಡಿದ್ದು ಇದ್ದಿರ್ಲಿಲ್ಲ. ಈ ಕಾಯಿ ತುರಿಯೋ ಮಣೆನ ವಾಶ್ ಮಾಡ್ಕೊಂಡ್ ಬಂದ್ಬಿಟ್ಟು ಇವಾಗ ಒಂದು ಬಟ್ಟೆಯಿಂದ ಒರೆಸ್ಬಿಟ್ಟು ಬೆಲ್ಲನ ಕಟ್ ಮಾಡ್ತಾ ಇದ್ದೀನಿ. ನಾನು ಬೆಲ್ಲ ಕಟ್ ಮಾಡೋದು ಯಾವಾಗ್ಲೂನು ಈ ಕಾಯಿ ತುರಿಯೋ ಮಣೆ ಸಹಾಯದಿಂದನೇ. ಬೆಲ್ಲ ಎಲ್ಲ ಕಟ್ ಮಾಡಿದ್ದಾಯ್ತು. ಸ್ವಲ್ಪ ಬೆಲ್ಲನ ಕವರ್ಗೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಹಾಗೇನೆ ಮತ್ತೆ ಪ್ರತಿದಿನ ಕಟ್ ಮಾಡ್ತಾ ಇರ್ಬೇಕು ಅಂತ ಸ್ವಲ್ಪ ಜಾಸ್ತಿ ಬೆಲ್ಲನೇ ಕಟ್ ಮಾಡಿಟ್ಟಿದ್ದೀನಿ. ರಾಗಿ ಕೂಡ ಹುರಿದಿದ್ದಾಗಿತ್ತು. ಸ್ವಲ್ಪ ರಾಗಿನ ತಗೊಂಡು ನಾನಿಲ್ಲಿ ರಾಗಿನ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ರಾಗಿ ಹುರಿದಿದ್ದು ತಣ್ಣಗಾಗಿತ್ತು. ಹಾಗೆ ಫ್ರಿಡ್ಜ್ ಅಲ್ಲಿ ಸ್ವಲ್ಪ ನೀರಿಟ್ಟಿದ್ದೆ ನಾನು ಕೋಲ್ಡ್ ಆಗ್ಲಿ ಅಂತ, ಅದನ್ನು ಕೂಡ ತೆಗ್ದಿದ್ದೆ. ಅದೇ ನೀರ್ ಹಾಕ್ಬಿಟ್ಟು ರುಬ್ತಾ ಇದ್ದೀನಿ. ರಾಗಿನ ನೆನೆ ಹಾಕ್ಬಿಟ್ಟು ಕೂಡ ರಾಗಿ ನೀರನ್ನ ಮಾಡ್ತಾರೆ. ಹಸಿ ರಾಗಿನ ತಿನ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ರಾಗಿನ ಸ್ವಲ್ಪ ಬೆಚ್ಚಗ್ ಮಾಡ್ಬಿಟ್ಟು ಇಲ್ಲಿ ರಾಗಿ ನೀರ್ ಮಾಡ್ತಾ ಇರೋದು. ಬೆಲ್ಲ ಕೂಡ ಸೇರ್ಸಿದ್ದೆ ರಾಗಿಗೆ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ ಬಂದಿದ್ದೀನಿ ಇವಾಗ ನಾನಿಲ್ಲಿ. ಇನ್ನ ಸ್ವಲ್ಪ ರುಬ್ಕೊಂಡ್ ಬಂದೆ. ಹಾಗೇನೆ ಇವಾಗ ನಾನು ಜರಡಿ ಹಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ರಾಗಿ ನೀರಿಗೆ. ಉಪ್ಪು ಹಾಕ್ಲಿಲ್ಲ ಅಂತಂದ್ರೆ ಒಂಥರ ಸಪ್ಪೆ ಸಪ್ಪೆ ಅನ್ಸತ್ತೆ ಅನ್ನೋಗೋಸ್ಕರ ಉಪ್ಪನ್ನ ಹಾಕಿದ್ದು. ಏನಿಲ್ಲ, ರಾಗಿ ಹುರಿದ್ಬಿಟ್ಟು ತೊಳೆದು ಹಾಗೆ ಅದ್ರ ಜೊತೆ ಬೆಲ್ಲ ಸೇರಿಸ್ಬಿಟ್ಟು ನಾನು ರುಬ್ಬಿದೀನಿ ಅಷ್ಟೇನೆ. ಇವಾಗ ಕುಡಿಯೋದಕ್ಕೆ ಎಷ್ಟು ತೆಳುವಾಗ್ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಂಡ್ರೆ ಆಯ್ತು. 2 ಲೋಟ ಮಾಡಿದ್ದೆ ರಾಗಿ ನೀರು. ಇವಾಗ ಬೇಸಿಗೆ ಅಲ್ವಾ, ತೀರಾ ಬಿಸಿಲು ಹೊರಗಡೆ ಅಂತೂನು ಏನಾದ್ರೂ ತಣ್ಣಗೆ ಕುಡಿಬೇಕಂತ ಅನಿಸ್ತಾ ಇರತ್ತೆ. ಹಾಗೆ ಮಧ್ಯಾಹ್ನ ಅಡ್ಗೆ ಎಲ್ಲ ರೆಡಿ ಮಾಡ್ಕೊಂಡೆ ನಾನು. ಅಡ್ಗೆ ಕೆಲ್ಸ ಕೂಡ ಆಯ್ತು. ಇವಾಗ ಕಿಚನ್ ನೀಟ್ ಮಾಡ್ಕೊಳ್ಬೇಕು.
ಊಟಕ್ಕೆ ರೆಡಿ.
ಹ್ಞೂ
ಮಾವಿನಕಾಯಿ ಸಾರು, ಆಲೂಗಡ್ಡೆ ಪಲ್ಯ, ಕುಡಿಯೋದಕ್ಕೆ ರಾಗಿ ಗಂಜಿ ಮತ್ತೆ ಅನ್ನ. ಇವತ್ತು ಹಬ್ಬ ಹಬ್ಬ ಅಂತ ಹೇಳಿ ಪಾಯಸ ಏನು ಮಾಡಲಿಲ್ಲ ನಾನು. ಹೋಳಿ ಹುಣ್ಣಿಮೆ ಹಬ್ಬ ಆಚರಣೆ ಮಾಡ್ತಾರೆ, ನಾನೇನು ಮಾಡಲಿಲ್ಲ. ಇತ್ತೀಚೆಗೆ ಯಾವ ಹಬ್ಬ ಮಾಡಬೇಕು ಅಂತಲೂ ನನ್ಗನ್ಸೋದಿಲ್ಲ, ಅಷ್ಟೊಂದು ಇಂಟ್ರೆಸ್ಟ್ ಕೂಡ ಇಲ್ಲ ಹಬ್ಬ ಮಾಡಬೇಕು ಅಂತ.
ಬೆಳಿಗ್ಗೆ ದೇವರಿಗಂತೂ ಪೂಜೆ ಮಾಡಿರ್ತೀವಿ ಅಷ್ಟೆ.
ಮನೆ ಹತ್ರ ಕಲರ್ ಹಾಕೋದಕ್ಕೆ ಬಂದಿದ್ರು, ಒಂದು 6-7 ಜನ ಇದ್ರು. ನಾನು ಮನೆಯೆಲ್ಲ ಲಾಕ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಹಾಗೂನು ಬಂದು ಮನೆ ಡೋರ್ ಎಲ್ಲ ತಟ್ಬಿಟ್ಟು ಹೋಗಿದ್ದಾರೆ. ನೋಡಿ, ಕೈಗೆ ಸಿಕ್ಕಿದ್ರೆ ಈ ತರ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾರೆ. ರಾಘವೇಂದ್ರನ ಪರಿಸ್ಥಿತಿ ನೋಡಿ, ಪಾಪ ದುಡ್ಡು ಕೊಡೋದಕ್ಕೆ ಅಂತ ಅವ್ನು ಹೊರಗಡೆ ಬಂದಿದ್ದ, ಈ ತರ ಮಾಡಿ ಹೋಗಿದ್ದಾರೆ ಕಲರ್ ಹಾಕ್ಬಿಟ್ಟು. ನಮ್ ಮನೆಯಲ್ಲಿ ಮಾವವ್ರು ದುಡ್ಡು ಕೊಡ್ತಾರೆ, ಮಾವವ್ರಿಗೆಲ್ಲ ಕಲರ್ ಹಾಕೋದಿಲ್ಲ, ದೊಡ್ಡವ್ರಲ್ವಾ ಬೈತಾರೆ ಅಂತ. ಏನಾದ್ರೂ ನಮ್ಮನೆಯವ್ರು ಸಿಕ್ಕಿದಿದ್ರೆ ಅವರಿಗೂ ಕೂಡ ಫುಲ್ ಕಲರ್ ಹಾಕ್ಬಿಟ್ಟು ಹೋಗ್ತಾ ಇದ್ರು. ನಾನು ಫುಲ್ ಮನೆ ಡೋರ್ ಎಲ್ಲ ಹಾಕ್ಬಿಟ್ಟು ಕಿಟಕಿ ಎಲ್ಲ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಬಂದು ಬಾಗ್ಲ ತಟ್ಟಿ ತಟ್ಟಿ ಹೋದ್ರು. ವಿಡಿಯೋ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ, ಸುಮ್ನೆ ವಿಡಿಯೋ ಮಾಡಿರೋದು ಅಕ್ಕಪಕ್ಕ ಮನೆ ಎಲ್ಲ ಹೋಗ್ತಾ ಇರುವಾಗ. ಇವಾಗ ಒಂದು ಟ್ರೆಂಡ್ ಅಲ್ಲಿ ಇದೆ ಅಲ್ವಾ ರೀಲ್ಸು, ಕರಿಮಣಿ ಮಾಲೀಕ ನೀನಲ್ಲ ಅಂತ ಸಾಂಗ್ಸ್ ಎಲ್ಲ ಹೇಳ್ಕೊಂಡ್ ಬಂದಿದ್ರು. ನನ್ಗೆ ತುಂಬಾ ಜೋರ್ ನಗು ಬರ್ತಾ ಇತ್ತು ಅವರನ್ನೆಲ್ಲ ನೋಡ್ಬಿಟ್ಟು. ಮುಂಚೆ ಎಲ್ಲ ಈ ಗುಂಪಲ್ಲಿ ನಮ್ಮನೆಯವರು ಕೂಡ ಇರ್ತಾ ಇದ್ರಂತೆ, ಇವ್ರ ಅಣ್ಣ ತಮ್ಮನೂ ಇರ್ತಾ ಇದ್ರಂತೆ. ಇವಾಗ ಮದ್ವೆ ಆದಾಗಿಂದ ಈ ಕಲರ್ ಆಡೋದಕ್ಕೆಲ್ಲ ಹೋಗೋದಿಲ್ಲ, ಬಿಟ್ಬಿಟ್ಟಿದ್ದಾರೆ. ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡು ನಾಳೆ ಪಾರ್ಟಿ ಮಾಡ್ತಾರೆ, ನಾನ್ ವೆಜ್ ಪಾರ್ಟಿ ರಾತ್ರಿ ಹೊತ್ತು. ಸಂಜೆ ನಾನು ಹಾಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. 4-5 ಜನ ಅಂತಲ್ಲ, ತುಂಬಾ ಅಮೌಂಟ್ ಕಲೆಕ್ಟ್ ಆಗಿರತ್ತಲ್ವಾ, ಎಲ್ಲರನ್ನೂ ಕರ್ದ್ಬಿಟ್ಟು ಪಾರ್ಟಿ ಮಾಡ್ತಾರೆ.
ರಾತ್ರಿ 11:15 ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಇವತ್ತು ಹೋಳಿ ಹುಣ್ಣಿಮೆ ಹಬ್ಬ ಆಗಿತ್ತು. ಯಾರೆಲ್ಲ ಆಚರಣೆ ಮಾಡಿದ್ದೀರಿ ಅಂತ ಕಾಮೆಂಟ್ ಮಾಡಿ. ನಾನೇನು ಆಚರಣೆ ಮಾಡೋದಕ್ಕೆ ಹೋಗ್ಲಿಲ್ಲ. ಇತ್ತೀಚೆಗೆ ನಾನು ಚಿಕ್ಕ ಪುಟ್ಟ ಹಬ್ಬ ಎಲ್ಲ ಸೆಲೆಬ್ರೇಟ್ ಮಾಡೋದಿಲ್ಲ ಸ್ನೇಹಿತರೆ. ಅದೇನೋ ಗೊತ್ತಿಲ್ಲ, ಯಾವ ಖುಷಿಗೆ ಸೆಲೆಬ್ರೇಷನ್ ಚಿಕ್ಕ ಪುಟ್ಟ ಹಬ್ಬ ಅಲ್ಲ ಅಂತ ನನ್ಗೊಂದು ಮೈಂಡ್ ಸೆಟ್ ಅಷ್ಟೇನೆ. ಇತ್ತೀಚೆಗೆ ತೀರಾ ಬದಲಾಗ್ತಾ ಇದ್ದೀನಿ, ಅದ್ ಏನೋ ಗೊತ್ತಿಲ್ಲ ನನ್ಗೇನೆ ನನ್ ಬಗ್ಗೆ ಕೆಲವೊಮ್ಮೆ ಆಶ್ಚರ್ಯ ಅಂತ ಅನ್ಸತ್ತೆ. ಇನ್ನ ಒಂದೇನಂತಂದ್ರೆ, ನಿನ್ನೆಯ ವ್ಲಾಗು ಅಂದ್ರೆ ಇವತ್ ಹೋದಂತಹ ವ್ಲಾಗ್ ಅನ್ನ ನೋಡಿ ತುಂಬಾ ಜನ ಹೇಳ್ತಾ ಇದ್ರು, ಯಾಕೆ ಒಂದು ಮೆಸೇಜ್ಗೆಲ್ಲ ಅಷ್ಟು ಟೆನ್ಷನ್ ಮಾಡ್ಕೊಳ್ತೀರಿ ಅಂತ. ನಾನ್ ಹೇಳ್ಬೇಕಿತ್ತು ಅಂದ್ರೆ ಆನ್ಲೈನ್ ಅಲ್ಲ, ಇದು ಆಫ್ಲೈನ್, ಅಂದ್ರೆ ಆಫ್ಲೈನ್ ಹೇಳಿರುವಂತಹ ಮಾತುಗಳು ಇವೆಲ್ಲ ಅಂತ ನಾನು ಅಲ್ಲಿ ಮೆನ್ಷನ್ ಮಾಡ್ಬೇಕಿತ್ತು. ಏನ್ ಗೊತ್ತಾ ಸ್ನೇಹಿತರೆ, ಅಂದ್ರೆ ಯಾರಾದ್ರೂ ನಮ್ ಬಗ್ಗೆ ಏನಾದ್ರೂ ಒಂದು ಮೆಸೇಜ್ ಪಾಸ್ ಮಾಡಿದಾಗ ಯಾಕೆ ನಮ್ಗೆ ಅದನ್ನ ಸಹಿಸೋದಕ್ಕಾಗೋದಿಲ್ಲ ಅಂತಂದ್ರೆ, ಒಂದು ಮೊದ್ಲಿಗೆ ನಾವು ನೋವಲ್ಲಿ ಇರ್ತೀವಿ, ಇನ್ನ ಒಂದೇನಂತಂದ್ರೆ ನಾವು ಕೂಡ ಜೀವನದಲ್ಲಿ ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡಿರ್ತೀವಿ, ಅದ್ಯಾವುದು ಕೂಡ ಜನಗಳಿಗೆ ಕಾಣೋದಿಲ್ಲ.
ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಿನ್ನೆ ನಮ್ಮ ಮನೆಯವ್ರು ಹೇಳಿದ್ರು ಜಾತ್ರೆಗೆ ಹೋಗುವ ಅಂತ ಹೇಳಿದ್ರು. ನಾನು ಆವಾಗ ಏನ್ ವಿಚಾರ ಮಾಡಿದೆ ಗೊತ್ತಾ, ಸುಮ್ಮನೆ ಹೋಗ್ಬಿಟ್ಟು ಒಂದು 4-5 ಸಾವಿರ ರೂಪಾಯಿ ಖರ್ಚು ಮಾಡಿ ಬರ್ಬೇಕು, ಏನಕ್ಕಲ್ವಾ, ದುಡ್ಡಿದ್ರೆ ನಮ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತಲ್ವಾ, ಏನಕ್ಕಾದ್ರೂ ಹೆಲ್ಪ್ ಆಗುತ್ತೆ ಅಂತ ನಾನು ಈ ತರ ಯೋಚನೆ ಮಾಡ್ತೀನಿ. ನಾವು ಈ ತರ ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡಿರ್ತೀವಿ, ಈ ತರ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಎಲ್ಲಾನು, ಅದ್ ಯಾವ್ದು ಜನಕ್ಕೆ ಕಾಣೋದಿಲ್ಲ. ಅದ್ ಬಿಟ್ರೆ ದುಡ್ಡು ಮಾಡಿದ್ದಾರೆ, ದುಡ್ಡಿದೆ ಅಂತ ಹೇಳ್ತಾರಲ್ವಾ. ಹಾಗಾಗಿ ನನ್ಗೆ ಬೇಜಾರಾಗಿತ್ತು. ಅಂದ್ರೆ ಇವರು ಫ್ರೆಂಡ್ಸ್ ಜೊತೆ ಸೇರ್ಕೊಂಡೆಲ್ಲ ಹೋದ್ರೆ ಅಂದ್ರೆ ಅವರೆಲ್ಲ ಅಮೌಂಟ್ ಅನ್ನ ಡಿವೈಡ್ ಮಾಡ್ಕೊಳ್ತಾರೆ. ಏನಂತಂದ್ರೆ ಈ ಬಾರಿ ಇವರು ಮತ್ತೆ ಸಂತೋಷ ಇಬ್ರೇ ಹೋಗಿದ್ದು, ಬಾವವರೆಲ್ಲ ಹೋಗಿದ್ರು, ಕಾರಲ್ಲಿ ಹೋಗಿದ್ರು. ಆದ್ರೆ ಅವರು ಹೋಗಿ ತಲುಪೋದಕ್ಕೆ 10 ಗಂಟೆನೋ 9 ಗಂಟೆನೋ ಆಗಿತ್ತು. ಅವರು ರಾತ್ರಿ 3 ಗಂಟೆಗೇನೋ ಬಂದಿರಬಹುದು ಮನೆಗೆ. ಇವರು ಟೂ ವೀಲರ್ ಹೋಗ್ಬಿಟ್ಟು ಏನಿಲ್ಲ ಅಂದ್ರೂ ಒಂದು 500 ರೂಪಾಯಿ ಖರ್ಚು ಮಾಡಿ ಬಂದಿರಬಹುದು.
ಇಬ್ರಿಗೂ 400 400 800 ರೂಪಾಯಿ ಟೋಟಲ್ ಖರ್ಚಾಯ್ತು.
ಹಾ, ಒಂದು 500ರಿಂದ ಒಂದು 800 ರೂಪಾಯಿ ಅವರು ಖರ್ಚು ಮಾಡ್ಕೊಂಡು ಬಂದಿರ್ಬೋದು. ಅದೇ ನಾನು ಹೋದ್ರೆ ಕಾರಿಗೆ ಗ್ಯಾಸ್ ಬೇಕು, 2000 ರೂಪಾಯಿ ಗ್ಯಾಸ್ ಅಂತೂ ಬೇಕೇ ಬೇಕು ಸಿರ್ಸಿಗೆ ಹೋಗ್ತೀನಿ ಅಂತಂದ್ರೆ. ಊಟ ಅಲ್ಲಿ ನೋಡಿದ್ದೆಲ್ಲ ಹೆಣ್ಮಕ್ಳಿಗೆ ಬೇಕು ಅಂತ ಅನ್ಸತ್ತೆ. ಈ ತರ ಸುಮ್ಮನೆ ಒಂದು 5-6 ಸಾವಿರ ರೂಪಾಯಿ ಅಂತೂ ಬೇಕೇ ಬೇಕಾಗಿತ್ತು ನಾನು ಹೋಗಿದ್ದಿದ್ರೆ. ಹಾಗಾಗಿ ನಾನು ಕ್ಯಾನ್ಸಲ್ ಮಾಡಿಬಿಟ್ಟೆ. ಅಂದ್ರೆ ಇನ್ನ ಒಂದು ಸ್ವಲ್ಪ ದಿನದಲ್ಲಿ ಹೊನ್ನಾವರ ಜಾತ್ರೆ ಬರ್ತದೆ, ಎಲ್ಲಾ ಕಡೆ ಜಾತ್ರೆನಲ್ಲೂ ಬರೋದು ಒಂದೇ ತರನೇ. ಇನ್ನ ಒಂದೇನಂತಂದ್ರೆ ನಾವು ಇಲ್ಲಿಂದ ಅಲ್ಲಿ ಹೋಗ್ಬಿಟ್ಟು ಸರಿಯಾಗಿ ದೇವ್ರಿಗೆ ಕೈ ಮುಗಿಯೋದಕ್ಕಾಗೋದಿಲ್ಲ, ಒಂದು ಪೂಜೆ ಮಾಡಿಸ್ಕೊಂಡ್ ಬರೋದಕ್ಕಾಗೋದಿಲ್ಲ, ತೀರಾ ರಶ್ ಇರತ್ತೆ. ಹಾಗೆ ನನ್ಗೆ ಮೆಸೇಜ್ ಕೂಡ ಬಂದಿತ್ತು ಇವತ್ತು, ಏನಂತಂದ್ರೆ 5 ಗಂಟೆಗೆ ಹೋಗಿದ್ವಿ ವಿದ್ಯಾ ಅವರೇ, ಬೆಳಿಗ್ಗೆ 5 ಗಂಟೆಗೆ, ಆದ್ರೂನು ಏನ್ ರಶ್ ಅಂತೀರಿ sirsi jatre ಅಂತ ಹೇಳ್ತಾ ಇದ್ರು. ಅಷ್ಟು ರಶ್ ಇತ್ತು ಈ ಬಾರಿ. ಪೊಲೀಸರೆಲ್ಲ ಹೊಡಿತಾ ಇದ್ರಲ್ಲ ರೀ, ವಿಡಿಯೋ ತೋರಿಸ್ತಾ ಇದ್ರು ನಮ್ಮನೆಯವ್ರು ಬಂದು, ಅದೆಲ್ಲ ಹಾಕ್ಬೇಡಿ.
ಹ್ಞೂ ಹ್ಞೂ ಪೊಲೀಸರು ಹೊಡೆಯೋದು ನೋಡಿ ಒಬ್ಬಳು ಲೇಡೀಸ್ಗೆ ಕಾರನ್ನು ಬಂದು ಜಪ್ಪಿ, ಪಾಪನ ಮಗುನೂ ಇತ್ತು, ಇಬ್ರು ಬಿದ್ದರು.
ಹ್ಮ್
ಅವ್ರು ಹೊಡೆದಾಟ ನೋಡಿ ಇವ್ರು ಬಿದ್ದರು.
ಸಣ್ಣ ಪಾಪ ಆಗಿತ್ತು,
ಹಾಂ, ಅವಳು ಬೈಕ್ ತಗೊಂಡು ಬರ್ತಿದ್ಲು, ಸ್ಕೂಟಿ.
ಸ್ಕೂಟಿ ಆಗಿತ್ತು. ವಿಡಿಯೋ ತೋರಿಸ್ತಾ ಇದ್ರು. ಅಂತಹ ವಿಡಿಯೋ ಎಲ್ಲ ಪಬ್ಲಿಕ್ ಅಲ್ಲಿ ಶೇರ್ ಮಾಡಬಾರ್ದು ಸ್ನೇಹಿತರೆ,
ಆಗಲಿಲ್ಲ.
ಹಾಕ್ಬೇಡಿ. ತೋರಿಸ್ತಾ ಇದ್ರು ಪೊಲೀಸರು ಹೊಡಿತಾ.
ಅಂಥ ವಿಡಿಯೋ ಇದೆ ಅಂತ ಹಾಕಿದ್ದಿದ್ರೆ ಅದು ವೈರಲೇ ವಿಡಿಯೋ.
ಹಾ, ಅವರು ಹೆಚ್ಚಾಗಿ ಭಯ ಬಿದ್ರು, ನಮ್ಮನ್ನು ಹಿಡಿತ್ರೇನೋ ಅಂತ ಭಯ ಬಿದ್ದಿರ್ಬೇಕು ಅಲ್ಲ.
ಹ್ಞೂ ಹಾಂ, ಪೊಲೀಸರು ಹೊಡಿತಿದ್ರಲ್ಲ, ಎಲ್ಲರೂ ಅಲ್ಲಿ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಆ ಲೇಡೀಸು ಬೈಕ್ನವ್ರಿಗೇನೋ ಹಿಡಿತಿದ್ದಾರೆ ಅಂತ ಹೇಳಿ ಬ್ರೇಕ್ ಹಾಕ್ಲಿರ್ಬೇಕು.
ಹ್ಮ್
ಹಿಂದಿದ್ದ ಕಾರ್ನವರು ಹಾಂ
ಗುದ್ರಿದ್ರು.
ಅಯ್ಯೋ,
ಅವರು ಎಲ್ಲಿ ನೋಡ್ತಿದ್ರು ಹೇಳು? ಪೊಲೀಸರಿಗೆ ನೋಡ್ತಿದ್ರು.
ಜೀವನದಲ್ಲಿ ನಾವು ಕೂಡ ಚಿಕ್ಕ ಪುಟ್ಟ ಎಲ್ಲ ಸ್ಯಾಕ್ರಿಫೈಸ್ ಮಾಡಿರ್ತೀವಿ ಸ್ನೇಹಿತರೆ. ಎಷ್ಟೊಂದು ಆಸೆ ಕನಸು ಅದ್ಯಾವುದು ಕೂಡ ಚೆನ್ನಾಗಿ ಕಾಣೋದಿಲ್ಲ. ಏನೇ ಒಂದು ಸ್ವಲ್ಪ ದೊಡ್ಡ ಬಜೆಟಿನ ವಸ್ತು ಖರೀದಿ ಮಾಡ್ಬೇಕಂದ್ರೂ ನಾನು ಒಂದು ಸಾರಿ ಅಲ್ಲ 100 ಬಾರಿ ವಿಚಾರ ಮಾಡ್ತೀನಿ. ಇದ್ರ ಅವಶ್ಯಕತೆ ನಮ್ಗಿದ್ಯಾ, ಇವಾಗ ನಮ್ಗೆ ಅವಶ್ಯಕತೆ ಇರೋದು ಏನು, ಯಾವ್ದ್ರ ಮೇಲೆ ನಾನು ದುಡ್ಡು ಹಾಕ್ಬೇಕು ಅನ್ನೋದು ಅಲ್ವಾ ರೀ?
ಹ್ಮ್.
ನಾವ್ ಈ ತರ ಎಲ್ಲ ಚಿಕ್ಕ ಪುಟ್ಟ ತ್ಯಾಗ ಮಾಡಿ ಬದುಕ್ತಾ ಇರುವಾಗ ನಮ್ ಬಗ್ಗೆ ಯಾರಾದ್ರೂ ಒಂದು ಮೆಸೇಜ್ ಪಾಸ್ ಮಾಡಿದ್ರು ಅದನ್ನ ಸಹಿಸ್ಕೊಳ್ಳೋದಕ್ಕೆ ನನ್ನ ಹತ್ರ ಆಗೋದಿಲ್ಲ ಸ್ನೇಹಿತರೆ. ನಾನು ಸ್ವಲ್ಪ ಅಪ್ಸೆಟ್ ಆಗ್ತೀನಿ, ಅದನ್ನೇ ನಾನು ಅಲ್ಲಿ ಹೇಳಿದ್ದು.
ಸುಳ್ಳು ಪ್ರಚಾರ ಅಂತ ಹೇಳ್ತಾರೆ ಅದು.
ಇನ್ನ ಒಂದು ನನ್ನ ಮನೆಯಲ್ಲಿ ತುಂಬಾ ಚೆನ್ನಾಗಿ ಗೊತ್ತಿದೆ ನಮ್ಮ ಅತ್ತೆ ಮಾವಗೆ, ನಾವು ಯಾವ ಪರಿಸ್ಥಿತಿಲಿದ್ದೀವಿ, ನಾವೇನ್ ಕಷ್ಟದಲ್ಲಿದ್ದೀವಿ ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಂದ್ರೆ ಕಾಮೆಂಟ್ ಬಂದಿತ್ತು ಇದ್ರ ಬಗ್ಗೆ, ಏನಕ್ಕೆ ಟೆನ್ಷನ್ ಮಾಡ್ಕೊಳ್ತೀರಿ ಕಾಮೆಂಟ್ಗೆಲ್ಲಾನು ಅಂತ. ಹಾಗಾಗಿ ನಾನು ಆನ್ಸರ್ ಮಾಡಿದೆ ಅಷ್ಟೇನೆ ಸ್ನೇಹಿತರೆ.
ಕೆಲವೊಂದು ಮಾತು ಕೆಲವೊಂದ್ಸಲ ಪರಿಣಾಮ ಬೀಳ್ತದೆ.
11 ಮನ್ಸಿನ ಮೇಲೆ ಪರಿಣಾಮ ಬೀಳ್ತದೆ ಕೆಲವೊಂದು ಮಾತುಗಳು ಎಲ್ಲಾನು.
ಹ್ಮ್.
ಗಂಟೆ 11:30 ಆಗ್ತಾ ಇದೆ, ನಾನು ನಿದ್ದೆ ಮಾಡ್ಬೇಕು ಇವಾಗ. ಇತ್ತೀಚೆಗೆ ಬರೇ ಅಡ್ಗೆ ಮಾಡು, ಊಟನೂ ಅಷ್ಟೊಂದು ಸೇರೋದಿಲ್ಲ, ಬರೀ ನಿದ್ರೆ ನಿದ್ರೆ, ಅದೇನೋ ಗೊತ್ತಿಲ್ಲ. ನಿದ್ದೆ ಮಾಡಬೇಕು ಅಂದ್ರೆ ಹೊಟ್ಟೆಗೆ ಹಸಿವೆಗಿಂತ ಜಾಸ್ತಿ ನನಗೆ ನಿದ್ರೆ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ತುಂಬಾ ಜನ ಹೇಳ್ತಾರೆ ನನ್ನ ಹತ್ರದವರು, ನಮ್ಮ ಅತ್ತೆ ನಮ್ಮ ಆಯಿ ಯಾವಾಗ್ಲೂ ಹೇಳ್ತಾರೆ, ಏನು ಚಿಂತೆ ಮಾಡಬೇಡ, ಮಲ್ಕೋ, ನಿದ್ರೆ ಮಾಡು ಅಂತ. ನಾನು ಹೇಳ್ತೀನಿ, ನನ್ಗೆ ಎಷ್ಟೇ ಚಿಂತೆ ಇದ್ರೂ ನಿದ್ದೆ ಅಂತೂ ದೇವರು ತುಂಬಾ ಚಂದ ಕೊಟ್ಟಿದ್ದಾನೆ. ಅದು ವರನೋ ಶಾಪನೋ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಅಂದ್ರೆ ಇವಾಗ ಮಲಗಿದ್ರು ನಿದ್ರೆ, ಬೆಳಿಗ್ಗೆ 10 ಗಂಟೆಗೆ ಮಲಗಿದ್ರು ಯಾರಾದ್ರೂ ಚಾಪೆ ಹಾಕೊಟ್ರು ನಾನು ನಿದ್ರೆ ಮಾಡ್ತೀನಿ, ಅಷ್ಟೊಂದು ನಿದ್ದೆ ನನಗೆ.
ಹ್ಮ್.
ಇದು ವರನ ಶಾಪನ ರೀ.
ಶಾಪ.
<laughs> ನಾನೇ ಅಂದ್ಕೊಳ್ತೀನಿ ನಿದ್ದೆ ಕಡಿಮೆ ಮಾಡಬೇಕು ಕಡಿಮೆ ಮಾಡಬೇಕು. ಇದಕ್ಕೇನಾದ್ರೂ ಒಂದು ಟಿಪ್ಸ್ ಇದ್ರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಈ ವ್ಲಾಗನ್ನೇ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.